Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಕೇಂದ್ರ ಲೋಕಸೇವಾ ಆಯೋಗ ನಡೆಸುವ UPSC ನಾಗರಿಕ ಸೇವೆಗಳ ಪರೀಕ್ಷೆ ದೇಶದಲ್ಲಿ ಮಾತ್ರವಲ್ಲದೆ ಪ್ರಪಂಚದ ಅತಿ ಕಠಿಣ ಪರೀಕ್ಷೆಗಳಲ್ಲಿ ಒಂದು. ಅದರಲ್ಲೂ ಅಗ್ರಗಣ್ಯ ಸ್ಥಾನದಲ್ಲಿ ನಿಲ್ಲುತ್ತೆ. ಭಾರತ ದೇಶದ ಆಡಳಿತ ಸೇವೆ, ಪೊಲೀಸ್ ಸೇವೆ, ಇತರೆ ಗ್ರೂಪ್ ಎ ನಾಗರಿಕ ಸೇವೆಗಳಿಗೆ ಆಯ್ಕೆಯಾಗಲು ಈ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಬೇಕು. ಪ್ರತಿ ವರ್ಷ ಸಹ ಲಕ್ಷಾಂತರ ಆಕಾಂಕ್ಷಿಗಳು ಪರೀಕ್ಷೆ ಬರೆದ್ರೂ ಸಹ ಆಯ್ಕೆಯಾಗೋದು ಕೇವಲ 1,000ಕ್ಕಿಂತ ಹೆಚ್ಚು, 2,000ಕ್ಕಿಂತ ಕಡಿಮೆ ಸಂಖ್ಯೆಯ ಅಭ್ಯರ್ಥಿಗಳು. ಅಷ್ಟೊಂದು ಕಠಿಣ ಪರೀಕ್ಷೆ ಇದು. ಅಂದಹಾಗೆ ಈ ವಿಡಿಯೋದಲ್ಲಿ ಒಂದು ಆಶ್ಚರ್ಯಕರ ಸುದ್ದಿಯನ್ನ ಹಾಗೂ ಖುಷಿಯ ವಿಚಾರವನ್ನ ಈ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನೀಡಿದ್ದೀನಿ. ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಅದೇನಂದ್ರೆ, ದೇಶದಾದ್ಯಂತ ಲಕ್ಷಾಂತರ ಅಭ್ಯರ್ಥಿಗಳು ಈ ಪರೀಕ್ಷೆ ಬರೆದು ಪಾಸಾಗಲು ಕಷ್ಟಪಡುವಾಗ ಭಾರತ ದೇಶದ ಒಂದು ಹಳ್ಳಿಯಿಂದ ಮಾತ್ರ ಅತಿ ಹೆಚ್ಚು ಯುವಕರು ಈ ಪರೀಕ್ಷೆಯಲ್ಲಿ ಸಾಧನೆ ಮಾಡಿ ದೇಶದ ಸೇವೆ ಮಾಡ್ತಿದ್ದಾರೆ. ಕೇವಲ 75 ಮನೆಗಳು ಮಾತ್ರ ಇರೋ ಈ ಹಳ್ಳಿಯಿಂದ ಬರೋಬ್ಬರಿ 51ಕ್ಕೂ ಹೆಚ್ಚು IAS, IPS, IFS ಅಧಿಕಾರಿಗಳಾಗಿದ್ದಾರೆ. ಈ ವಿಷಯ ಈಗ ದೇಶದ ಜನತೆಯ ಕಿವಿಯನ್ನ ನೆಟ್ಟಗೆ ಮಾಡಿದೆ, ಕಣ್ಣನ್ನ ಅರಳಿಸಿ ನೋಡುವಂತೆ ಮಾಡಿದೆ. ದೇಶದ ನಾಗರಿಕ ಸೇವೆಗೆ 51ಕ್ಕೂ ಅಧಿಕ IAS, IPS ಅಧಿಕಾರಿಗಳನ್ನ ಕೊಟ್ಟ ಆ ಹಳ್ಳಿ ಉತ್ತರ ಪ್ರದೇಶ ರಾಜ್ಯದ ಮಾಧೋಪಟ್ಟಿ. ಈ ಹಳ್ಳಿಯಲ್ಲಿ ಕೇವಲ 75 ಮನೆಗಳಿವೆ ಅನ್ನೋದು ವಿಶೇಷತೆ. ಉತ್ತರ ಪ್ರದೇಶದ ಔನ್ಪುರ್ ಜಿಲ್ಲೆಯ ಮಾಧೋಪಟ್ಟಿ ಗ್ರಾಮ ಯುಪಿ ರಾಜಧಾನಿ ಲಕ್ನೋದಿಂದ 300 ಕಿಲೋಮೀಟರ್ ದೂರದಲ್ಲಿದೆ. ಕೇವಲ 75 ಮನೆಗಳಿರುವ ಈ ಹಳ್ಳಿ 51ಕ್ಕೂ ಹೆಚ್ಚು IAS, IPS ಅಧಿಕಾರಿಗಳ ಕೊಡುಗೆ ನೀಡಿರೋದಕ್ಕೆ ಈ ಹಳ್ಳಿಯನ್ನ IAS factory ಅಂತ ಸಹ ಕರೆಯಲಾಗುತ್ತೆ. ಅಂದಹಾಗೆ ದೇಶದ ಜನರೆಲ್ಲ ಕುತೂಹಲಕ್ಕೆ ಕಾರಣವಾಗಿರುವ ಈ ಹಳ್ಳಿಯಲ್ಲಿ UPSC ಆಗಲಿ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ನೀಡೋ ಸಂಸ್ಥೆಗಳೇನೂ ಇಲ್ಲ. ಆದರೂ ಇಲ್ಲಿ ಉತ್ತಮ ಶಿಕ್ಷಣ ಸಿಗ್ತಿದೆ. ಮಾಧೋಪಟ್ಟಿ ಗ್ರಾಮ ಉತ್ತಮ ಶಿಕ್ಷಣ ಕೇಂದ್ರದ ಸ್ಥಾನವಾಗಿದೆ. ಈ ಗ್ರಾಮದ ಅನೇಕ ಅಧಿಕಾರಿಗಳು ಬಾಹ್ಯಾಕಾಶ, ಪರಮಾಣು ಸಂಶೋಧನೆ, ಕಾನೂನು ಸೇವೆಗಳು ಮತ್ತು ಬ್ಯಾಂಕಿಂಗ್ನಲ್ಲಿ ಉನ್ನತ ವೃತ್ತಿ ಜೀವನದಲ್ಲಿ ನೆಲೆಸಿದ್ದಾರೆ ಅನ್ನೋದು ಮೂಲಗಳಿಂದ ತಿಳಿದಿದೆ. ಮಾಧೋಪಟ್ಟಿ ಗ್ರಾಮದಲ್ಲಿ ವಿನಯ್ ಕುಮಾರ್ ಸಿಂಗ್, ಛತ್ರಪಾಲ್ ಸಿಂಗ್, ಅಜಯ್ ಕುಮಾರ್ ಸಿಂಗ್ ಮತ್ತು ಶಶಿಕಾಂತ್ ಸಿಂಗ್ IAS ಸಹೋದರರಾಗಿದ್ದು, ಇವರು ಒಂದೇ ಕುಟುಂಬದ ಹೆಚ್ಚಿನ ಸಂಖ್ಯೆಯ IAS ಸಹೋದರರು ಅಂತ ಹೆಸರುವಾಸಿಯಾಗಿದ್ದಾರೆ. ಇನ್ನು ಇತಿಹಾಸದತ್ತ ಮೆಲುಕು ಹಾಕಿದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ ಠಾಕೂರ್ ಭಗವತಿ ದಿನ್ ಸಿಂಗ್ ಮತ್ತು ಅವರ ಪತ್ನಿ ಶ್ಯಾಮರತಿ ಸಿಂಗ್ ಅವರು 1917ರಲ್ಲಿ ಗ್ರಾಮದಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡಲು ಪ್ರಾರಂಭಿಸಿದ್ರು ಅಂತ ಹೇಳಲಾಗುತ್ತೆ.
ಆರಂಭದಲ್ಲಿ ಶ್ಯಾಮರತಿ ಹೆಣ್ಣು ಮಕ್ಕಳಿಗೆ ಪಾಠ ಹೇಳತೊಡಗಿದ್ರು. ನಂತರದ ಕೆಲವೇ ದಿನಗಳಲ್ಲಿ ಹುಡುಗರಿಗೂ ಕಲಿಸಲು ಆರಂಭಿಸಿದ್ರು. ವರ್ಷಗಳ ಹಿಂದೆ ಹುಟ್ಟು ಹಾಕಿದ ಈ ಕಲಿಕೆಯ ಮನೋಭಾವ ಈ ಗ್ರಾಮದ ಜನರ ಜೀವನ ಶೈಲಿಯಲ್ಲಿ ಸೇರಿಕೊಂಡು ಇಂದಿಗೂ ಮುಂದುವರೆದಿದ್ದೆ ಅಂತಾರೆ ಇಲ್ಲಿನ ಗ್ರಾಮಸ್ಥರು. ಈ ಕಲಿಕಾ ಮನೋಭಾವ ಶೈಲಿಗಳು ಅಲ್ಲಿಂದ ದೇಶದ ಸೇವೆಗೆ ಹೆಚ್ಚಿನ IAS, IPS ಅಧಿಕಾರಿಗಳನ್ನ ನೀಡ್ತಾ ಇದೆ.